ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬೆಳಗ್ಗೆ ಐದು ಗಂಟೆಗೆ ಎದ್ದು ಸ್ನಾನ ಅದು ಮಾಡ್ಕೊಂಡು ಬಂದು ಕಸ ಗುಡಿಸ್ತಾ ಇದ್ದೀನಿ ನಾನು. ಯಾಕಂದರೆ ನಾನು ಇವತ್ತು ಸ್ನಾನ ಮಾಡಿಕೊಂಡೇ ಬಂದೆ ಕೆಳಗೆ, ಹಾಗಾಗಿ ಕಸ ಅದು ಗುಡಿಸ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನು ನಾದಿ ಇಟ್ಟಿದ್ದೆ ನಾನು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕಟ್ಟಬೇಕಂತೇಳಿ ಚಪಾತಿ ಮಾಡ್ಲಿಕ್ಕೆ. ಇವಾಗ ಸ್ವಲ್ಪ ಚೆನ್ನಾಗಿ ನೆಂದಿದೆ ಹಿಟ್ಟು. ಕಸ ಗುಡ್ಸೋದಕ್ಕಿಂತ ಮುಂಚೆ ಕಲಸ್ಬಿಟ್ಟು ಇಟ್ಟಿದ್ದೆ ಹಿಟ್ಟು. ಇವಾಗ ಚೆನ್ನಾಗಿ ನೆಂದಿದೆ. ಇವಾಗ ಚಪಾತಿ ಮಾಡ್ಬೇಕಂತೇಳಿ ಚಪಾತಿನ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ರಾತ್ರಿ ಎಲ್ಲ ಮಕ್ಕಳು ಆಡಿಬಿಟ್ಟು ಎಲ್ಲ ಅಲ್ಲಿದೆಲ್ಲ ಇಟ್ಟಿರ್ತಾರೆ ಸಾಮಾನುಗಳು ರಾತ್ರಿ. ಹಾಗಾಗಿ ಬೆಳಗ್ಗೆ ಎದ್ದು ಅವೆಲ್ಲ ತೆಗೆದ್ಬಿಟ್ಟು ದಿವಾನ ಕಾಟ್ ಬೆಡ್ಶೀಟೆಲ್ಲ ಹಾಸ್ಬಿಟ್ಟು ಬೆ ಸೋಫಾ ಕವರೆಲ್ಲ ಜಾಡಿಸಿ ಹಾಸಿ ಆಮೇಲೆ ಕಸ ಎಲ್ಲ ಗುಡಿಸ್ತೀನಿ. ಆಮೇಲೆ ನೆಲ ಎಲ್ಲ ಒರೆಸ್ಕೋತೀವಿ. ನೆಲ ಅದು ಒರೆಸ್ಕೊಂಡಾದ ನಂತರ ಪೂಜೆ ಅದು ಮಾಡಿಬಿಟ್ಟು ಮಕ್ಕಳೆಲ್ಲ ಹೋದ್ಮೇಲೆ ಮತ್ತು ನಾಷ್ಟಕ್ಕೆಲ್ಲ ಮಾಡ್ಕೋಬೇಕು ನೋಡಿ. ಇವಾಗ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾಡಿ ಕಟ್ಟಿಬಿಡ್ತೀವಿ ಬೆಳಗ್ಗೆ ಲಂಚ್ ಬಾಕ್ಸಿಗೆ. ನಮಗೆ ಆಮೇಲೆ ಮಾಡ್ಕೋತೀವಿ ನಾವು, ಯಾಕಂದರೆ ಅಷ್ಟು ಬೆಳಗ್ಗೆ ಬೆಳಗ್ಗೆ ಮಾಡಿಡೋಕ್ಕಾಗಲ್ಲ, ಮಾಡಿಡಲ್ಲ, ಯಾರೂ ತಿನ್ನಲ್ಲಲ್ಲ ಬೇಗ. ಹಾಗಾಗಿ ಸ್ವಲ್ಪ ಅವ್ರಿಗೆಷ್ಟು ಮಾಡಿ ಕಳಿಸ್ಬಿಡ್ತೀವಿ. ಆಮೇಲೆ ನಾವು ಮಾಡ್ಕೊತೀವಿ ನೋಡಿ ಅವರೆಲ್ಲ ಸ್ಕೂಲ್ಗೆ ಹೋದ್ಮೇಲೆ. ಇವಾಗ ಟೈಮು ಆರು ಗಂಟೆ ಆಗಿದೆ. ಅವರಿಗೆ ಹೋಗಿ ಎಬ್ಬಿಸ್ಬೇಕೀಗ ಆರೂವರೆಗೆ. ಎಬ್ಬಿಸಿ ಸ್ನಾನ ಅದು ಮಾಡಿಸಿ, ಅವರಷ್ಟಕ್ಕೆ ಅವ್ರು ಏಳೋದೇ ಇಲ್ಲ, ನಾವಾಗಿ ಎಬ್ಬಿಸಿದ್ರೆ ಮಾತ್ರ ಏಳ್ತಾರೆ, ಇಲ್ಲ ಅಂದರೆ ಏಳೋದೇ ಇಲ್ಲ. ಹೋಗಿ ಅವ್ರಿಗೆ ಎಬ್ಬಿಸಿ ಸ್ನಾನ ಅದು ಮಾಡಿಸಿ, ಸ್ನಾನ ಅದು ಮಾಡಿಸ್ಕೊಂಬರೋಷ್ಟಿಗೆ ಏಳು ಹದಿನೈದು ಆಗಿಬಿಡುತ್ತೆ. ಅವರು ಬಂದು ಇಲ್ಲೆಲ್ಲ ಹಾಲು ಅದು ಕುಡ್ಕೊಂಡು ಹೋಗೋಷ್ಟಿಗೆ ಏಳುವರೆ ಆಗುತ್ತೆ. ಮತ್ತು ಏಳುವರೆಗೆ ವ್ಯಾನ್ ಬರುತ್ತೆ, ಏಳುವರೆಗೆ ಹೋಗ್ಬಿಡ್ತಾರೆ ಸ್ಕೂಲಿಗೆ. ಆಮೇಲೆ ನಾವು ಅವ್ರು ಹೋದ ನಂತರ ಎಲ್ಲ ಪೂಜೆ ಅದು ಎಲ್ಲ ಮಾಡ್ಕೊಳ್ಳೋದು, ನಾಷ್ಟ ಅದು ರೆಡಿ ಮಾಡ್ಕೊಳ್ಳೋದು. ಆಮೇಲೆ ಅವ್ರು ಕಳಿಸಿದ ನಂತರನೇ ಎಲ್ಲ ಮಾಡ್ಕೋತೀವಿ. ಇದು ಡ್ರ್ಯಾಗನ್ ಫ್ರೂಟ್ಸ್ ಕಟ್ ಮಾಡ್ತಾಯಿದ್ದೀನಿ ಅವರಿಗೆ ಬಾಕ್ಸಿಗೆ ಹಾಕ್ಲಕ್ಕಂತೇಳಿ.
ಅವ್ರು ಹೋದ ನಂತರ ಈ ಕಡೆ ಪೂಜೆ ಅದೆಲ್ಲ ಆದ ನಂತರ ಹೋಗಿ ಬಟ್ಟೆ ಮಷಿನಿಗೆ ವಾಷಿಂಗ್ ಮಷಿನಿಗೆ ಹಾಕಿಬಿಟ್ಟು ತೊಳೆದು ಹಾಕಿ ಬರ್ತೀವಿ ನೋಡಿ. ಆಮೇಲೆ ಅವ್ರಿಗೆ ಕಳಿಸಿದ ನಂತರನೇ ಆಮೇಲೆ ಎಲ್ಲ ಕೆಲಸ ಮಾಡ್ಕೊಳ್ಳೋದು. ಇದು ಚಪಾತಿ ಮಾಡಿದ್ನೆಲ್ಲ, ಚಪಾತಿನ ಕಟ್ತಾಯಿದ್ದೀನಿ ಇಬ್ಬರಿಗೂ. ಅವರು ಚಪಾತಿ ಅಂದರೆ ಇಬ್ಬರು ತಿಂತಾರೆ. ಬೇರೆ ಯಾವುದು ಉಪ್ಪಿಟ್ಟು ಅಥವಾ ಸುಸ್ಲ ಮಾಡಿದರೆ ಒಬ್ಬರು ತಿಂದರೆ ಒಬ್ಬರು ತಿನ್ನಲ್ಲ. ಹಾಗಾಗಿ ಚಪಾತಿ ಮಾಡಿದೆ, ಇಬ್ಬರು ತಿಂತಾರೆ ಅಂಥೇಳಿ. ಅವರಿಗೆ ಸ್ಕೂಲಿಗೆ ಕಳಿಸಿ ಆಯಿತು. ಇವಾಗ ಬಂದು ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕ್ತಾಯಿದ್ದೀನಿ. ಟೆರೆಸಲ್ಲಿರೋ ಗಿಡನ ತೋರಿಸ್ತೀನಿ ಬನ್ನಿ, ಯಾವ್ದ್ಯಾವ್ದು ಗಿಡ ಇದೆ ನೋಡಿ. ಇದು ಸೀತಾಫಲದ ಗಿಡ ನಾಟಿದೆ ನೋಡಿ, ಎಷ್ಟು ದೊಡ್ಡದಾಗಿದೆ ಸೀತಾಫಲ ಗಿಡ. ಇದು ಪಪ್ಪಾಯ ಗಿಡ, ಇದು ಸೇವಂತಿಗೆ ಗಿಡ, ಎಷ್ಟು ಮಗ್ಗಿ ಬಿಟ್ಟಿದೆ ನೋಡಿ, ಮಗ್ಗಿ ಬಿಟ್ಟಿದೆ ಎಷ್ಟೊಂದು ಸೇವಂತಿಗೆ ಹೂವು. ಇವೆಲ್ಲ ಗುಲಾಬಿ ಹೂವಿನ ಗಿಡಗಳು. ಇದು ಕಣಗಲಿ ಗಿಡ, ಮಗ್ಗಿ ಮೊನ್ನೆ ಭಾಳಾಗಿದ್ದವು, ಇವಾಗ ಅಷ್ಟು ಎಲ್ಲ ಎಲ್ಲ ಹೂವೆಲ್ಲ ಬಿಟ್ಟಿತ್ತು. ಇವಾಗೆಲ್ಲ ಮತ್ತೆ ಮೊಗ್ಗಿ ಆಗ್ತಾಯಿದೆ ಸಣ್ಣದು. ಇದು ಸೇವಂತಿಗೆ ಮಗ್ಗಿ ನೋಡಿ ಎಷ್ಟು ಬಿಟ್ಟಿದೆ, ಭಾಳ ಬಿಟ್ಟಿದೆ ಮಗ್ಗಿ. ಇದು ಬ್ರಹ್ಮಕಮಲ ಗಿಡ, ಹೂ ಬಿಟ್ಟಿತ್ತೊಂದು ಮೊನ್ನೆ ಒಂದು ಸಲ. ಇದು ರೋಸ್ ಗಿಡ, ಗುಲಾಬಿ ಹೂ ಯೆಲ್ಲೋ ಕಲರ್ ಮಗ್ಗಿ ನೋಡಿ ಎಷ್ಟು ಬಿಟ್ಟಿದೆ, ಭಾಳ ಇದೆ ಸೇವಂತಿಗೆ ಗಿಡ ನೋಡಿ. ಇಲ್ಲೊಂದಿದೆ, ಇವೆಲ್ಲ ಮಗ್ಗಿ ಬಿಟ್ಟಿದೆ. ಗುಲಾಬಿ ಗಿಡ, ಸೇವಂತಿಗೆ ಗಿಡನೇ ಭಾಳ ಇದೆ. ಇದು ತುಳಸಿ ಗಿಡ, ಇಲ್ಲಿ ಒಂದಿಷ್ಟು ಹೂ ಬಿಟ್ಟಿದೆ ಸೇವಂತಿಗೆ ಹೂವು. ಇಲ್ಲೊಂದು ಗಿಡ ಇದೆ. ಇಲ್ಲೊಂದು ಗುಲಾಬಿ ಹೂ ಮಗ್ಗಿ ಬಿಟ್ಟಿದೆ, ರೆಡ್ ಕಲರು. ಇದು ಪಲಾವ್ ಎಲೆ ಅಂತಾರೆ. ಪಲಾವ್ ಪಲಾವ್ಗೆ ಒಗ್ಗರಣೆ ಹಾಕೋ ಟೈಮಿಗೆ ಹಾಕಿದರೆ ಚೆನ್ನಾಗಿ ಸ್ಮೆಲ್ ಬರುತ್ತೆ ಪಲಾವು.
ನೋಡಿ, ಇವಾಗ ಬಿಸಿಲು ಬಿದ್ದಿದೆ, ಸ್ವಲ್ಪ ಬಿಸಿಲು ಬಿದ್ದಿದೆ. ಮತ್ತು ಯಾವಾಗ ಮೋಡ ಆಗುತ್ತೋ ಗೊತ್ತಿಲ್ಲ. ಈ ಕಡೆ ಎಲ್ಲ ಮೋಡ ಆಗಿದೆ ಸ್ವಲ್ಪ. ಇದು ನಮ್ಮನೆ ಟೆರೆಸ್ಸು, ಮೇಲೆ ಎಲ್ಲ ಗಿಡಗಳಿದೆ. ವಾಷಿಂಗ್ ಮಷಿನ್ ಇರೋದು ಮೇಲೆ ಟೆರೆಸಲ್ಲೇ ಇಟ್ಟಿರೋದು. ಅದು ಇಲ್ಲೇ ಮಷಿನಿಗೆ ಹಾಕಿಬಿಟ್ಟು ಇಲ್ಲೇ ಬಟ್ಟೆನ ಒಣಗಾಕ್ಬಿಡ್ತೀವಿ. ನಾನು ಒಂದಿಷ್ಟು ಬಟ್ಟೆನ ಮಷಿನ್ಗೆ ಹಾಕಿದ್ದೆ ವಾಷಿಂಗ್ ಮಷಿನಿಗೆ. ಪ್ಯಾಂಟು ಅವು ಎಲ್ಲ ದಪ್ಪ ದಪ್ಪ ಇರೋವು, ಟಾವೆಲು ದಪ್ಪ ದಪ್ಪ ಇರೋವೆಲ್ಲ ಮಷಿನ್ಗೆ ಹಾಕಿದ್ದೀನಿ. ಇವು ಮಕ್ಕಳದೆಲ್ಲ ಸ್ಕೂಲ್ ಬಟ್ಟೆ, ಯೂನಿಫಾರ್ಮು ಮತ್ತು ವೈಟು ಬಟ್ಟೆಗಳೆಲ್ಲ ಕೈಯಿಂದನೇ ತೊಳೆದು ಹಾಕ್ತಾಯಿದ್ದೀನಿ. ಯಾಕಂದರೆ ಈಗ ಬಿಸಿಲು ಬೇರೆ ಇರಲ್ಲ, ಮಳೆ ಬರುತ್ತೆ ಯಾವಾಗ ಬರುತ್ತೆ ಅಂತ ಗೊತ್ತಾಗಲ್ಲ. ಈಗ ಬೆಳಗ್ಗೆ ಸ್ವಲ್ಪ ಬೇಗನೆ ತೊಳೆದು ಹಾಕಿದರೆ ಬಟ್ಟೆ ಒಣಗಿಬಿಡ್ತವೆ. ಇಲ್ಲ ಅಂತಂದರೆ ಲೇಟ್ ಮಾಡಿ ತೊಳೆದು ಹಾಕಿದರೆ ಒಣಗೋದೇ ಇಲ್ಲ. ಯಾಕಂದರೆ ಮಳೆ ಬಂದುಬಿಡುತ್ತೆ, ಯಾವಾಗ ಬರುತ್ತೆ ಗೊತ್ತಾಗಲ್ಲ ಮಳೆ. ಹಾಗಾಗಿ ಸ್ವಲ್ಪ ಬೇಗನೆ ತೊಳೆದಾಕ್ಬಿಡ್ತೀನಿ ನೋಡಿ. ಅವರಿಗೆ ಮಕ್ಕಳಿಗೆಲ್ಲ ಕಳಿಸ್ಬಿಟ್ಟು ಬಂದು ಬಟ್ಟೆ ಒಂದಿಷ್ಟು ಮಷಿನ್ಗೆ ಹಾಕಿದ್ದೀನಿ, ಒಂದಿಷ್ಟು ತೊಳೆದಾಕ್ಬಿಟ್ಟೆ. ಇವಾಗ ಸ್ವಲ್ಪ ಬಿಸಿಲಿದೆ, ಹಾಗಾಗಿ ಒಣಗ್ತಾವಂತೇಳಿ ತೊಳೆದು ಹಾಕಿಬಿಟ್ಟಿದ್ದೀನಿ. ಮಳೆ ಬರೋಷ್ಟಿಗೆ ಒಣಗಿಬಿಡ್ತವೆ. ಮಳೆ ಯಾವಾಗ ಬರುತ್ತೋ ಗೊತ್ತಿಲ್ಲ, ಹಾಗಾಗಿ ಸ್ವಲ್ಪ ಬೇಗ ತೊಳೆದಾಕಿದರೆ ಒಣಗಿಬಿಡ್ತವೆ. ಹಾಗಾಗಿ ಟೈಮು ಒಂಬತ್ತು ಗಂಟೆ ಆಗಿತ್ತು. ನನ್ನ ಬಟ್ಟೆ ಎಲ್ಲ ತೊಳೆಯೋಷ್ಟಿಗೆ ಒಂಬತ್ತು ಗಂಟೆ ಆಯಿತು. ಬೆಳಗ್ಗೆ ಬೆಳಗ್ಗೆ ಸ್ವಲ್ಪ ಬಿಸಿಲಿರ್ತದೆ, ಹಾಗಾಗಿ ಬೇಗನೆ ತೊಳೆದಾಕ್ಬಿಟ್ಟೆ ನಾನು. ಒಂದು ಗಂಟೆ ಎರಡು ಗಂಟೆಗೆ ಫುಲ್ಲು ಮೋಡ ಆಗಿಬಿಡ್ತದೆ. ಮಳೆ ಜೋರು ಮಳೆ ಒಂದೊಂದು ಸಲ ಬರುತ್ತೆ, ಒಂದೊಂದು ಸಲ ಬರಲ್ಲ. ಹಾಗಾಗಿ ಒಣಗಿಬಿಡ್ತವೆ ಅಲ್ಲಿವರೆಗೂ. ಇದು ಹುಣಸಿನಕಾಯಿ ಹಿಂಡಿ ನೋಡಿ, ಇದು ತುಂಬ ಚೆನ್ನಾಗಾಗ್ತದೆ ಬಿಸಿ ರೊಟ್ಟಿಯಲ್ಲಿ ಹಚ್ಕೊಂಡು ತಿಂದರೆ. ಉತ್ತರ ಕರ್ನಾಟಕದ ಕಡೆ ಇದು ಭಾಳ ಮಾಡ್ತಾರೆ, ತುಂಬ ಚೆನ್ನಾಗಾಗ್ತದೆ ಬಿಸಿ ರೊಟ್ಟಿಯಲ್ಲಿ ಹಚ್ಕೊಂಡು ತಿಂದರೆ. ಇವತ್ತಿನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.